ನಾ ಅಂತ ನಿನ್ ಜೋಡಿ ಬಾಳೆ ಮಾಡಕತ್ತೀನಿ. ಯಾವಾಗಾರ ಆಗಿಲ್ಲ ಅಂದ್ರೆ ಇಷ್ಟೊತ್ತಿಗೆ ಯಾವಾಗೋ ಬಿಟ್ಟು ಹೋಗಿದ್ಲಿನ್ನ. ಯಾ ಜನ್ಮ ಪುಣ್ಯ ಮಾಡಿ ಯಾರಿಗ್ ಗೊತ್ತ ನನ್ನಂತ ಹೆಂಡತಿ ಸಿಗಾಕ.
ಲೇ, ತಿರ್ಗಾಕತ್ತಿದ್ದ ಭೂಮಿ ನಿಂದ್ರಸ್ತೇನೆ ನಾ ನಿನ್ ಸಂಬಂಧ. ಬರೇ ನೀನು ಹ್ಞೂ ಅನ್ನ, ಹ್ಞೂ ಅನ್ನ.
ನೀವು ಮೊದಲ ತಿರುಗ್ಲಾರದ್ ಮಿಕ್ಸಿ ತಿರುಗಿಸ್ ಬರಲ್ಲ, ಆಮೇಲೆ ಮುಂದ್ ನೋಡಾಕ್ ಬರ್ತೈತಂತ.
ಹೊಸಾವು ಬ್ರ್ಯಾಂಡೆಡ್ ಶೂಸ್ ತಗೋಬೇಕಂತ ಮಾಡೀನಿ ನಾನು.
ಇವು ಬೇಕಾದ ಬ್ರ್ಯಾಂಡೆಡ್ ಶೂಸ್ ತಗೊಂಡ್ರು ನಡೆಯುದ ನಾ ಹೇಳಿದ ದಾರ್ಯಾಗನ ಅಲ್ಲ. ರೀ, ನಾ ನಿಮ್ಗೆ ಒಟ್ಟ ಚಲೋ ಅನ್ಸಂಗಿಲ್ಲಲ್ಲ ಈಗ.
ಏಯ್, ಹುಚ್ಚಿಗಿಚ್ಚಿಡ್ದ ನಿನಗೆ? ಮೊದಲರ ಎಲ್ಲಿ ಅನಿಸ್ತಿದ್ದೀನಿ ನನಗೆ?
ರೀ, ನಾ ನಿಮ್ಗೋಸ್ಕರ ಏನಾದರೂ ಮಾಡಕ್ ರೆಡಿ ಇದೇನ್ರಿ.
ಇಡೀ ದಿವಸ ಮಾತಾಡ್ಲಾರ್ದಂಗ ಸುಮ್ಮನಿರು ನೋಡುನಂತ. ಹುಷಪ್ಪ.
ರೀ.
ಬಟ್ಟಿ ಒಗದೇನೆ.
ರೀ.
ಬಾಂಡೇನೂ ತೊಳ್ದೇನೆ.
ರೀ.
ಕಲ್ಲು ಒರೆಸ್ಬೇಕನ?
ಹಾ.
ಥತ್ತು, ಅವನ ಸಂಡೆ ಯಾಕರ ಬರ್ತೈತನಪ್ಪ ಮಾರಾಯ. ಇವನವನ ಇರುದ 4 ದಿವಸ ಲೈಫ್, ಅಂಥದ್ರಾಗ ವೈಫ್ ಅನ್ನಕ್ಕಿ 8 ದಿವಸ ಶಟ್ಕೊಂಡಿರ್ತಾಳ. ಇಂಡಿಯಾದಾಗ ಬರೀ 10% ಹೆಣ್ಮಕ್ಳಷ್ಟ ಸ್ಪೋರ್ಟ್ಸ್ನಾಗ ಪಾರ್ಟಿಸಿಪೇಟ್ ಮಾಡ್ತಾರೆ.
ಮತ್ತು ಉಳೋದ್ 90% ರೀ?
90% ಮಂದಿ ಹೆಣ್ಮಕ್ಳು ಮದ್ವೆ ಮಾಡ್ಕೊಂಡು ತಮ್ಮ ತಮ್ಮ ಗಂಡನ ಜೀವನದ ಜೋಡಿ ಆಟ ಆಡ್ತಾರೆ.
ಮೊದಲ ಹುಚ್ಚಾಗಿದ್ದೆ ನಾನು. ಆಮೇಲೆ ಒಬ್ಬ ಇಂಟೆಲಿಜೆಂಟ್ ಹುಡುಗನ ಮದುವೆ ಆಗಿಂದ ಈಗ ಅವನು ಹುಚ್ಚಾಗ್ಯಾನ. ರೀ, ಏನು ವಿಚಾರ ಮಾಡತ್ತೀರಿ?
ಅಲ್ಲ, ದೇವರು ಹೆಂಡತಿನ ಸೃಷ್ಟಿ ಮಾಡಿದ ಓಕೆ, ಮತ್ತು ಸೊಳ್ಳಿನ ಯಾಕೆ ಸೃಷ್ಟಿ ಮಾಡ್ಬೇಕಿತ್ತ?
ರೀ, ಪ್ರಾಣಿ ಪಕ್ಷಿಗಳಿಗೆ ಕಣ್ಣಿಂದ ದೋಷ ಏನು ಬರಂಗಿಲ್ಲಲ್ಲ?
ಇರೋದಿಲ್ಲ.
ಯಾಕನ್ಬೇಕು?
ಯಾವರ ಚಸ್ಮಾ ಹಾಕೊಂಡಿದ್ದ ಪ್ರಾಣಿನ ನೋಡಿ ನೀನ? ನಾ ಅಂತ್ರಿ ನೋಡಿಲ್ಲ.
ಲೇ ಇವಳೆ, ನಿನ್ ವಯಸ್ಸೆಷ್ಟೇ?
ಜಸ್ಟ್ 22.
3 ವರ್ಷದಿಂದ ಇದೇ ಹೇಳ್ತಾ ಇದೆಯಲ್ಲೇ.
ನನ್ಗೆ ಅವಾಗೊಂದು ಇವಾಗೊಂದು ಹೇಳಿ ಅಭ್ಯಾಸ ಇಲ್ಲ.
ನಾನು ಭಾರಿ ಚಂದದಿನಲ್ಲ.
ಸೇಮ್ ನಮ್ಮ ಊರ ಹಂದಿದ್ದಂಗದಿ.
ಮ್ಯೂಸಿಕ್.
ಹಲೋ ಸುನಿಲ, ಏ ಪಾರ್ಟಿಗೆಲ್ಲ ಬರೋಕ್ಕಾಗಲ್ಲಪ್ಪ, ನಿನಗೆ ಗೊತ್ತಾಯ್ತಲ್ಲ ಮದುವೆ ಆದ್ಮ್ಯಾಗ ಒಂದು ಪಾರ್ಟಿ ಅನ್ನೋದು ದೂರ ಆಗ್ಬಿಟ್ಟೈತಿ. ನಿಮ್ಮ ಹೆಂಡ್ತಿ ಏನಪ್ಪ ಸ್ವಲ್ಪ ಅಪ್ಡೇಟ್ ಅದಾರ, ಹೈಫೈ ಅದಾರ, ಎಜುಕೇಟೆಡ್ ಅದಾರ. ನನ್ನ ಹೆಂಡತಿ ಹಳ್ಳಿ ಆಕಿ, ಆಕಿ ಇಂಥವೆಲ್ಲ ಗೊತ್ತಾಗಲ್ಲ. ಪಾರ್ಟಿ ಅಂದ್ರೆ ಯಪ್ಪ ಯವ್ವ ಅಂತ ಎದೆ ಬಿಡ್ಕೋತಾಳೆ. ಹಿಂಗಾಗಿ ನನಗೆ ಬರೋಕ್ಕಾಗಲ್ಲ ತಮ್ಮ, ಮರ್ತು ಬಿಡ್ರಿ ನನ್ನ ಪಾರ್ಟಿ ಅನ್ನೋದು ಮರ್ತು ಬಿಡ್ರಿ. ನೀವು ಮಾಡಿರಿ, ಎಂಜಾಯ್ ಮಾಡಿರಿ. ಹಾಂ, ನಿನಗೆ ಗೊತ್ತಾಯ್ತು ಮರ, ನನ್ನ ಹೆಂಡ್ತಿ ಇಂಥದಕ್ಕೆಲ್ಲ ಕಳ್ಸಂಗಿಲ್ಲ. ಎಜುಕೇಟೆಡ್ ಇಲ್ಲ ಆಕಿ. ಸರಿ, ನಿನಗೆ ಹಚ್ತೀನಿ ತಗೋ ಮತ್ತೆ, ಬಾಯ್. ಚಾ ಮಾಡ್ಕೊಂಬರ್ತೀನಿ ತಡಿ.
ಯಾರು?
ಅದೇ ನಮ್ಮ ಸುನೀಲ ಇವತ್ತೇನೋ ಒಂದು ಬರ್ತ್ಡೇ ಪಾರ್ಟಿ ಇದೆ ಅಂತ ಅದು ಸುಮ್ಮನೆ ಕರೆಯಾಗತ್ತಿದ್ದೆ, ನಾ ಬರಂಗಿಲ್ಲ ಅಂತ ಹೇಳಿದೆ.
ಯಾರು ಹೇಳಿದ್ರು ಸ್ಟ್ಯಾಂಡರ್ಡ್ ಇಲ್ಲ ಅಂತಂದ? ನಾವು ರಗಡ್ ಸ್ಟ್ಯಾಂಡರ್ಡ್ ಅದಾವಿ, ಹೈಫೈ ಇದೀವಿ, ಎಜುಕೇಟೆಡ್ ಅದೀವಿ. ಯಾರು ಹೇಳಿದ್ರ? ನೀವ್ ಹೋಗ್ರಿ ಇವತ್ತ, ಅವ್ರಕ್ಕಿಂತ ಜಾಸ್ತಿ 30 ಜಾಸ್ತಿನ ಕುಡಿದ್ ಬರ್ರಿ. ಯಾರು ಹೇಳಿದ್ರ ನಿಮ್ಗ? ನಾವು ಹೈಫೈ ಇದೀವಿಲ್ಲ, ಹೋಗ್ರಿ ನೀವು, ಅವ್ರಕ್ಕಿಂತ ಜಾಸ್ತಿ 30ನೇ ಕುಡಿದ್ ಬರ್ರಿ.
ಇಲ್ಲ.
ಏ ಅಲ್ಲ, ಇಲ್ಲ, ಏನಿಲ್ಲ, ಅವ್ರಕ್ಕಿಂತ ಜಾಸ್ತಿ 30ನೇ ಹೊಡೆದ್ಬೇಕು. ನಾವು ರಗಡ್ ಹೈಫೈ ಇದೀವಿ ಅಂತ ತೋರ್ಸ್ಕೋಬೇಕು.
ಇತ್ತಿತ್ಲಾಗ ಬಿಗ್ ಬಾಸ್ ಚಲೋ ಹೊಂಟೈತ್ ನೋಡಿ, ಎಲ್ಲರೂ ಭಯಂಕರ ಚಲೋ ಆಟ ಆಡಕತ್ತಾರ. ನಾನು ಮುಂದಿನ ಸಲ ಬಿಗ್ ಬಾಸಿಗೆ ಹೋಗ್ತೇನೆ.
ಇಲ್ಲಿ ಮನ್ಯಾಗ ದೊಡ್ಡ ಬಿಗ್ ಬಾಸ್ ಇರುವಾಗ ನೀವೆಲ್ಲ ಬಿಗ್ ಬಾಸಿಗೆ ಹೊಂಟೀರಿ.
ಕೆಸರ್ನ್ಯಾಗ ಇದ್ದ ಎಮ್ಮಿ ಸೀರಿಯಲ್ ನೋಡಕ್ ಕುಂತ ಹೆಣ್ಮಕ್ಳು ಜಲ್ದಿ ಎದ್ದು ಬಂದದ್ದು ಇತಿಹಾಸನ ಇಲ್ಲ.
ರೀ, ಇಲ್ಲಿ ಕೇಳ್ರಿಲೆ, ಬೀಟ್ರೂಟ್ ತಿಂದ್ರ ರಕ್ತ ಜಾಸ್ತಿ ಆಕೇತಂತ. ಇನ್ಮೇಲೆ ಬೀಟ್ರೂಟ್ ತಿನ್ರಿ ನೀವು.
ಏನ್ ತಿಂದ್ರಿ ಏನ್ ಬಿಡಲೆ, ಎಲ್ಲ ನೀನ ಹೀರ್ತಿದಿ. ಏ ಮಿಕ್ಸಿ ಎಕ್ಸ್ಚೇಂಜ್ ಆಫರ್ ಐತ್ ನೋಡ.
ಹಾ, ಗೊತ್ತೈತ್ ನನಗ. ಮಿಕ್ಸಿದಾಗ ಅಷ್ಟ ಐತಿ ಎಕ್ಸ್ಚೇಂಜ್ ಆಫರ್, ಮಿಕ್ಸಿ ಹಿಡ್ಕೊಂಡಾಕಿದಲ್ಲ.